ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ನಿಮಗೆ 12ನೇ ತಾರೀಕು ಆಚರಿಸ್ತಾ ಇರುವಂಥ ಹನುಮ ಜಯಂತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ಅವತ್ತಿನ ದಿನ ನೀವು ಹನುಮಂತನ ದೇವಸ್ಥಾನ ಎಲ್ಲಿದೆ ಅಂತ ನೀವು ತಿಳ್ಕೊಂಡು ಅವತ್ತಿನ ದಿನ ವಿಶೇಷವಾಗಿ ಈ ದೀಪದ ಆರಾಧನೆನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನಿಂತೋಗಿರೋಂಥ, ಎಷ್ಟೋ ದಿನದಿಂದ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಕೋರ್ಟು ಕಚೇರಿ ಕೆಲಸಗಳಿರ್ಬೋದು, ಮನೆ ಕೆಲಸಗಳಿರ್ಬೋದು, ಮದುವೆ ಕೆಲಸಗಳಿರ್ಬೋದು, ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಯಾವುದೇ ರೀತಿಯ ಕಾರ್ಯಗಳೆಲ್ಲ ನಿಮಗೆ ಅಭಿವೃದ್ಧಿ ಆಗಬೇಕು ಅಂತ ಬಯಸುವಂಥವ್ರು ಖಂಡಿತವಾಗ್ಲೂ 12ನೇ ತಾರೀಕು ಹನುಮ ಜಯಂತಿ ಇರೋದ್ರಿಂದ ಅವತ್ತಿನ ದಿನ ವಿಶೇಷವಾಗಿ ನೀವು ಈ ದೀಪದ ಆರಾಧನೆನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ ನೋಡಿ, ಹನುಮ ಜಯಂತಿ ಬಂದು ಭಗವಾನ್ ಹನುಮಂತನ ಜನ್ಮದಿನವಾಗಿದ್ದು ಚೈತ್ರ ಮಾಸದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಈ ದಿನ ಹನುಮಂತನ ಪೂಜೆಯಿಂದ ಎಲ್ಲ ತೊಂದರೆಗಳು ಕೂಡ ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಪೂಜಾ ವಿಧಿಯಲ್ಲಿ ನೋಡುವುದಾದರೆ ಹನುಮಂತನ ಜೊತೆಗೆ ನೀವು ಶ್ರೀರಾಮ, ಸೀತಾದೇವಿ, ಲಕ್ಷ್ಮಣ ಮಾತೆಯು ಜೊತೆಗಿರುವಂತಹ ಫೋಟೋನ ಇಟ್ಟು ನೀವು ಪೂಜೆ ಮಾಡಿ, ಅದಕ್ಕೆ ನೀವು ಆರತಿ ಮಾಡಿ, ಅಲಂಕಾರ ಮಾಡಿ, ಅದರಲ್ಲೂ ನಾನು ಹೇಳಿದಂತಹ ದೀಪನ ನೀವು ಅವತ್ತಿನ ಮುಂದೆ ಆ ಫೋಟೋ ಮುಂದೆ ಆದರೂ ಸರಿ, ವಿಗ್ರಹದ ಮುಂದೆ ಆದರೂ ಸರಿ, ದೇವಸ್ಥಾನದ ಮುಂದೆ ಆದ್ರೂ ನೀವು ಈ ದೀಪನ ನೀವು ಹಚ್ಚೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಯಾಕೆ ಅಂತಂದರೆ ಸ್ನೇಹಿತರೆ, ಹನುಮ ಜಯಂತಿ ಬಂದು ಶ್ರೀರಾಮನ ಕಟ್ಟ ಭಕ್ತನಾದ ಭಗವಾನ್ ಆಂಜನೇಯ ಸ್ವಾಮಿಯ ಜನ್ಮದಿನವನ್ನು ಆಗಿದೆ. ಅದರಿಂದ ಅವತ್ತಿನ ದಿನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದರಲ್ಲೂ ದೇಶಾದ್ಯಂತ ಕೂಡ ಆಚರಣೆ ಮಾಡ್ತಾರೆ. ಹನುಮ ಜಯಂತಿಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅಂತಂದರೆ, ಅವತ್ತಿನ ದಿನ ವಿಶೇಷವಾಗಿ ನಮಗೆ ನಿಂತೋಗಿರೋಂಥ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗ್ತಾ ಇದ್ದರೆ ಬಜರಂಗಿ ಅನುಗ್ರಹಕ್ಕೋಸ್ಕರ ನಾವು ಆ ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿರೋಂಥ ಎಲ್ಲ ರೀತಿಯ ವೈಯಕ್ತಿಕ ತೊಂದರೆಗಳು, ಮಾನಸಿಕ ತೊಂದರೆಗಳು, ದೈಹಿಕ ತೊಂದರೆಗಳು ಯಾವುದೇ ಇದ್ರೂ ಅದೆಲ್ಲ ದೂರ ಆಗಿ ನಮ್ಮ ಆಸೆಗಳು, ಪ್ರತಿಯೊಂದು ಆಸೆಗಳು ಈಡೇರೋದಕ್ಕೆ ಅವತ್ತಿನ ದಿನ ವಿಶೇಷವಾಗಿ ನಾವು ಹನುಮನಿಗೆ ಈ ದೀಪನ ಆರಾಧನೆ ಮಾಡಬೇಕು. ಅದರಲ್ಲೂ ಹನುಮ ಜಯಂತಿ ಯಾವತ್ತು ಅಂತಂದರೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹನುಮ ಜಯಂತಿ ಬಂದು ಚೈತ್ರ ಮಾಸದ ಹುಣ್ಣಿಮೆ ಏಪ್ರಿಲ್ 12ರಂದು ಬೆಳಗಿನ ಜಾವ 3:21ಕ್ಕೆ ಪ್ರಾರಂಭವಾಗುತ್ತದೆ. ಅಲ್ಲದೆ ದಿನಾಂಕವು ಮರುದಿನ ಏಪ್ರಿಲ್ 13ರಂದು ಬೆಳಗ್ಗೆ 5:51ಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಏಪ್ರಿಲ್ 12ರಂದು ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅವತ್ತಿನ ದಿನ ವಿಶೇಷವಾಗಿ ನಾವು ರಾಮ ಮತ್ತು ಸೀತಾಮಾತೆಯನ್ನು ಕೂಡ ಪೂಜಿಸಲಾಗುತ್ತದೆ. ಅವತ್ತಿನ ದಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವದಲ್ಲಿ ನೀವು ಸ್ನಾನ ಮಾಡಿ ಕೆಂಪು ಬಟ್ಟೆಗಳನ್ನು ಧರಿಸಿ, ಅದಾದ ನಂತರ ಹನುಮಂತನಿಗೆ ವಿಶೇಷವಾಗಿ ಕೆಂಪು ಹೂಗಳು ಮತ್ತು ತುಳಸಿ ಎಲೆಗಳನ್ನು ನೀವು ಅರ್ಪಿಸೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಅದರಲ್ಲೂ ಆಂಜನೇಯ ಸ್ವಾಮಿ ಇಷ್ಟಪಡುವಂತಹ ಬೂಂದಿ ಲಡ್ಡುಗಳನ್ನು ನೀವು ಅವತ್ತಿನ ದಿನ ವಿಶೇಷವಾಗಿ ಆಂಜನೇಯನ ದೇವಸ್ಥಾನಗಳಿಗೆ ನೀವು ತುಳಸಿ ಇರ್ಬೋದು ಅಥವಾ ಕೆಂಪು ಹೂಗಳ ಮಾಲೆಗಳಿರ್ಬೋದು, ಲಾಡುಗಳಿರ್ಬೋದು, ಬೂಂದಿಗಳಿರ್ಬೋದು, ಅದನ್ನು ನೀವು ಯಥೇಚ್ಛವಾಗಿ ನೀವು ಅಲ್ಲಿ ನೀವು ಹಂಚೋದ್ರಿಂದ ಅಥವಾ ದೇವಸ್ಥಾನಗಳಿಗೆ ನೀವು ವಿಶೇಷವಾಗಿ ಆ ವಸ್ತುಗಳನ್ನು ನೀವು ಕೊಡುವಂಥದ್ದು. ಅದರಲ್ಲೂ ನಿಮಗೆ ವಿಶೇಷವಾಗಿ ಆ ಆಂಜನೇಯ ಸ್ವಾಮಿಗೆ ಇಷ್ಟಪಡುವಂತಹ ಬಜರಂಗಿ ಬಾಣ ಅಂತ ಮಂತ್ರ ಬರುತ್ತೆ. ಆ ಮಂತ್ರನ ನೀವು ಪಠಿಸುವಂಥದ್ದು ಮಾಡಿದ್ದೇ ಆದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಅದು ಯಾವುದಪ್ಪ ದೀಪ ಅಂತಂದರೆ ಬಾಳೆಹಣ್ಣಿನಿಂದ ತಯಾರು ಮಾಡಿದಂತಹ ದೀಪ. ಯಾಕೆ ನಾವು ಹನುಮ ಜಯಂತಿ ದಿನ ನಾವು ಆ ಬಾಳೆಹಣ್ಣಿನ ದೀಪನ ಹಚ್ಚೋದ್ರಿಂದ, ಅದರಲ್ಲೂ ಹನುಮಂತ ದೇವರಿಗೆ ಬಾಳೆಹಣ್ಣು ಅಂದರೆ ಅತಿ ತುಂಬ ಪ್ರಿಯವಾದ ವಸ್ತು. ಆ ಹಣ್ಣನ್ನು ನಾವು ದೀಪದ ರೂಪದಲ್ಲಿ ಬೆಳಗ್ದಾಗ ಅಲ್ಲಿ ನಮಗೆ ಯಾವುದೇ ಗ್ರಹ ಬಾಧೆಗಳಿಂದ ಬರ್ತಾ ಇರುವಂತಹ ಯಾವುದೇ ದೋಷಗಳಿರ್ಬೋದು, ಅಂದರೆ ಗುರುದೋಷಗಳಿದ್ದು ಕೆಲವು ಹೆಣ್ಮಕ್ಳಿಗಿರ್ಬೋದು, ಗಂಡ್ಮಕ್ಳಿಗಿರ್ಬೋದು, ಮದುವೆಗಳು ಆಗ್ತಾ ಇರೋದಿಲ್ಲ. ಮಂಗಳ ದೋಷಗಳಿದ್ದಾಗ ಮನೆಯಲ್ಲಿ ಯಾವುದೇ ರೀತಿಯ ಮಂಗಳ ಕಾರ್ಯಗಳು ಆಗ್ತಾ ಇರೋದಿಲ್ಲ. ಅಂತಹ ಮಂಗಳ ದೋಷಗಳಿದ್ದಾಗ ಗುರುವಿನ ಅನುಗ್ರಹ ನಮಗೆ ಬೇಕಾಗಿರೋದ್ರಿಂದ, ಅಥವಾ ಸಾಡೆ ಸಾತಿ ಸಮಸ್ಯೆಗಳೇನಾದರೂ ಇದ್ದರೆ, ಅಂದರೆ ಶನಿಯಿಂದ ಬರ್ತಾ ಇರುವಂಥ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳೆಲ್ಲ ತೊಡೆದಾಕಿ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥದ್ದು ಆ ಬಾಳೆಹಣ್ಣಿನ ಶಕ್ತಿಯಲ್ಲಿದೆ. ಅಂದರೆ ಆ ದೀಪಕ್ಕೆ ಆ ಶಕ್ತಿ ಇರೋದ್ರಿಂದ ನಾವು ಆಂಜನೇಯನಿಗೆ ಆ ದೀಪಗಳನ್ನು ಆರತಿ ಮಾಡಿ, ಅಂದರೆ ದೀಪಗಳ ರೂಪದಲ್ಲಿ ಹಚ್ಚಿ ಆರತಿ ಮಾಡಿ ಬಂದಾಗ ಮಂಗಳ ದೋಷ ಹೋಗುತ್ತೆ, ಗುರುದೋಷ ಹೋಗುತ್ತೆ. ಆಮೇಲೆ ಶನಿಯಿಂದ ಬರ್ತಾ ಇರೋಂತಹ ಗ್ರಹ ಬಾಧೆಗಳಿಂದ ಬರ್ತಿರೋಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನಾವು ಅವತ್ತಿನ ದಿನ ಬಾಳೆಹಣ್ಣಿನ ದೀಪನ ಖಂಡಿತವಾಗ್ಲೂ ಹಚ್ಚಬೇಕು. ಅದರಲ್ಲೂ ನಾವು ಯಾಕೆ ಹನುಮ ಜಯಂತಿಗೆ ಅಷ್ಟು ಮಹತ್ವ ಕೊಟ್ಟಿದ್ದೀವಿ ಅಂದರೆ, ಹಿಂದೂ ಧರ್ಮದಲ್ಲಿ ನಾವು ಹನುಮಂತನನ್ನು 8 ದೇವತೆಗಳಲ್ಲಿ ಅಮರರೆಂದು ಪರಿಗಣಿಸಲಾಗಿದೆ. ಅಂದರೆ ಹನುಮಂತ ದೇವರನ್ನು ಒಬ್ಬರು ಚಿರಂಜೀವಿ ದೇವರು ಎಂದು ನಾವು ಪರಿಗಣಿಸ್ತೀವಿ. ಅದರಲ್ಲೂ ಇವಾಗಲೂ ಕೂಡ ಆಂಜನೇಯ ಸ್ವಾಮಿ ಭೂಮಿಯ ಮೇಲೆ ಬದುಕಿದ್ದಾರೆ ಅಂದರೆ ಶಾಶ್ವತವಾಗಿ ಇದ್ದಾರೆ ಅನ್ನೋದು ಒಂದು ನಂಬಿಕೆ ಆಧಾರದ ಮೇಲೆ ನಿಂತಿರೋದ್ರಿಂದ ನಾವು ಅವತ್ತಿನ ದಿನ ವಿಶೇಷವಾಗಿ ರಾಮನ ಜಯಂತಿ ಮಹೋತ್ಸವದ ಸ್ವಲ್ಪ ದಿನ ನಂತರದಲ್ಲೇ ಹನುಮ ಜಯಂತಿ ಕೂಡ ಆಚರಣೆ ಆಗ್ತಾ ಇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಹನುಮ ಜಯಂತಿನ ಆಚರಣೆ ಮಾಡ್ತಾ ಇರ್ತೀವಿ. ಅಂಥ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆಗಳು ಉಂಟಾಗ್ತಿದೆ ಅಂತ ಅನ್ನೋರು ಈ ಬಾಳೆಹಣ್ಣಿನಿಂದ ದೀಪನ ನೀವು ಹಚ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಯಾವುದೇ ರೀತಿಯ ಮಾಟಮಂತ್ರದ ಪ್ರಭಾವಗಳಿದೆ, ಆರೋಗ್ಯದ ಸಮಸ್ಯೆಗಳಿದೆ ಅಂತ ಅನ್ನೋರು ಕೂಡ ಈ ದೀಪಗಳನ್ನು ಹಚ್ಬೋದು. ಅದನ್ನು ಯಾವ ರೀತಿ ಮಾಡಬೇಕು ಅಂದರೆ, ಒಂದು ಅಡಿಕೆ ಪಟ್ಟಿ ಎಲೆನ ನೀವು ತೊಗೊಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕೊಬೇಕಾಗುತ್ತೆ. ನೀವು ಪಚ್ಚ ಬಾಳೆಹಣ್ಣನ್ನು ನೀವು ತೊಗೊಬೇಕಾಗುತ್ತೆ. 2 ದೀಪ ಹಚ್ಚಿದ್ರೂ ಸಾಕು. ಒಂದು ಹಣ್ಣನ್ನು ನೀವು ತಗೊಂಡು ಅದನ್ನು ನೀವು ತುದಿ ಭಾಗ ಸ್ವಲ್ಪ ಕಟ್ ಮಾಡಿ ಬಿಸಾಕಿ, ಆ ಹಿಂದೆ ಭಾಗನ ಕಟ್ ಮಾಡಿ ಬಿಸಾಕಿ, ಅದರಲ್ಲಿ ಒಂದು ಹಣ್ಣಲ್ಲಿ 2 ಭಾಗಗಳಾಗಿ ನೀವು ಮಾಡಿಕೊಂಡು ಅದನ್ನು ಸ್ವಲ್ಪ ನೀವು ತಿರುಳನ್ನು ದೀಪದ ರೀತಿಯಲ್ಲಿ ಹೋಲ್ ಮಾಡಿಬಿಟ್ಟು ಅದಕ್ಕೆ ನೀವು ತುಪ್ಪದ ಬತ್ತಿಗಳನ್ನು ಚೆನ್ನಾಗಿ ನೆನೆಸಿ ಅದನ್ನು ಅದ್ರ ಒಳಗಡೆ ಇಟ್ಟು ಅದಕ್ಕೆ ನೀವು ಬತ್ತಿಗಳನ್ನು ಹಾಕಿ ಅದನ್ನು ನೀವು ವಿಶೇಷವಾಗಿ ಹಚ್ಬೋದು. ಅದರಲ್ಲೂ ವಿಶೇಷವಾಗಿ ಆ ಅಡಿಕೆ ಪಟ್ಟಿಯ ಎಲೆಯ ಒಳಗಡೆ ಮಲ್ಲಿಗೆ ಹೂವುಗಳನ್ನು ಹಾಕಿದಾಗ ಅಥವಾ ತುಳಸಿ ಎಲೆಗಳನ್ನು ಇಟ್ಟು ನೀವು ಆರತಿನ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋಂಥ ಮಂಗಳ ದೋಷಗಳಾಗಿರ್ಬೋದು, ಕುಜ ದೋಷಗಳಾಗಿರ್ಬೋದು, ಅಥವಾ ಗ್ರಹ ಬಾಧೆಗಳಿಂದ ಬರ್ತಿರೋಂಥ ಯಾವುದೇ ದೋಷಗಳಿದ್ದರೂ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನಾನು ಬರೀ ಒಂದು ಜೊತೆ ದೀಪ ಹೇಳಿದ್ದೀನಿ, ನೀವು 11 ಹಚ್ಬೋದು ಅಥವಾ 21 ಹಚ್ಬೋದು. ನಿಮಗೆ ಎಷ್ಟು ದೀಪಗಳನ್ನು ಹಚ್ಚೋಕ್ಕಾಗುತ್ತೋ ಅದರಲ್ಲೂ ಸಮದೀಪಗಳಿರಬೇಕು, ಯಾವುದೇ ಕಾರಣಕ್ಕೂ ಬೆಸಗಳಿರಬಾರ್ದು. 4 ಇರ್ಬೋದು, 6 ಇರ್ಬೋದು, 8 ಇರ್ಬೋದು. ಈ ರೀತಿ ನೀವು ಸಮದೀಪಗಳನ್ನು ನೀವು ಹಚ್ಬೋದು. ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನು ನೀವು ವಿಶೇಷವಾಗಿ ಹನುಮಂತ ದೇವರಿಗೆ ಬಾಳೆಹಣ್ಣಿನ ದೀಪನ ನೀವು ಹಚ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಹಚ್ಚೋ ಅಂಥ ಸಂದರ್ಭದಲ್ಲಿ ನೀವು ದೇವಸ್ಥಾನದಲ್ಲಿ ಹಚ್ಚಿದಾಗ ತುಂಬಾ ತುಂಬಾ ಅನುಕೂಲ ಆಗುತ್ತೆ. ಆಂಜನೇಯನ ದೇವಸ್ಥಾನದಲ್ಲಿ ವಿಗ್ರಹ ನೋಡಿಕೊಂಡು ನೀವು ಹಚ್ಚೋದ್ರಿಂದ ತುಂಬಾ ವಿಶೇಷವಾಗಿ ಅದರ ಪ್ರಭಾವ ಆ ತರಂಗಗಳ ಮೂಲಕ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಇದ್ದರೆ ಅಥವಾ ಋಣಬಾಧೆಗಳಿದ್ದರೆ, ಯಾವುದೋ ಕರ್ಮಗಳಿಂದ ಬರ್ತಿರೋಂಥ ಜಾತಕಗಳಿಂದ ಬರ್ತಿರೋಂಥ ದೋಷಗಳಿದ್ದರೆ ಅದು ಕೂಡ ನಿವಾರಣೆ ಆಗೋದಕ್ಕೆ ಅದು ಪೂರಕವಾಗಿ ಸಹಾಯ ಮಾಡುತ್ತೆ. ಆ ರೀತಿ ಮಾಡ್ಬೋದು. ಅಕಸ್ಮಾತು ನಿಮಗೆ ಸಮಯ ಇಲ್ಲ, ಜಾಗ ಇಲ್ಲ ಅಂದರೆ ಆಂಜನೇಯ ದೇವಸ್ಥಾನದ ಗರುಡ ಧ್ವಜದ ಸ್ತಂಭದ ಮುಂದೆ ನೀವು ದೀಪಗಳನ್ನು ಹಚ್ಬೋದು. ಅಕಸ್ಮಾತ್ ನಾವು ದೇವಸ್ಥಾನಗಳಿಗೆ ಹೋಗೋಕ್ಕಾಗಲ್ಲ ಅನ್ನೋರು ವಿಶೇಷವಾಗಿ ಮನೆಗಳಲ್ಲೂ ಕೂಡ ನೀವು ಅವತ್ತಿನ ದಿನ ನಿಮ್ಮ ಮನೆಯಲ್ಲಿರುವಂಥ ರಾಮ, ಸೀತೆ, ಸಾರಿ, ಲಕ್ಷ್ಮಣ, ಆಂಜನೇಯ ಇರುವಂತಹ ಫೋಟೋ ವಿಗ್ರಹಗಳ ಮುಂದೆ ನೀವು ಕೂಡ ಆ ದೀಪಗಳನ್ನು ನೀವು ಹಚ್ಚೋವಂಥ ವ್ಯವಸ್ಥೆನ ನೀವು ಮಾಡ್ಕೊಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಸಮಯ ಇರುತ್ತೆ. ಅವತ್ತಿನ ದಿನ ಖಂಡಿತವಾಗ್ಲೂ ಯಾರಿಗೆ ಬೇಗ ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಂಥವರಿಗೆ ಮಂಗಳ ದೋಷಗಳಿದ್ದರೆ, ವಿಷ್ಣುವಿನಿಂದ ಬರ್ತಾ ಇರುವಂಥ ಗುರುದೋಷಗಳಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ ಅನ್ನೋದನ್ನ ನಾನು ನಮಗೆ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.